Welcome to wishful Aduge Mane.
Welcome to wishful Aduge Mane.
ಇವಾಗ ಏನು ಮಾಡ್ತಾ ಇದೀಯ ಪ್ರತಿಭಾ?
ಇವತ್ತು ನಾವು ರವೆಯಿಂದ ಕಡಿಮೆ ಟೈಮಲ್ಲಿ ದಿಢೀರಂತ ಒಂದು ರೆಸಿಪಿನ ಮಾಡೋಣ.
ಹಾಂ ಹಾಂ,
ಯಾವಾಗಲೂ ರವೆಯಿಂದ ಉಪ್ಪಿಟ್ಟು, ಕೇಸರಿ ಭಾತು ಆ ಥರ ತಿಂತೀವಿ.
ಹೌದು.
ಇವತ್ತೊಂದು ಹೊಸ ರೆಸಿಪಿನ ಟ್ರೈ ಮಾಡೋಣ.
ಹಾಂ ಹಾಂ
ಸೊ ನೋಡಿ, ಇವಾಗ ಇಲ್ಲಿ ನಾನೊಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಕಡಾಯಿನ ಇಟ್ಕೊಂಡಿದ್ದೀನಿ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಇವಾಗ ಇದ್ರ ಒಳಗಡೆ ನಾನು ಒಂದು 3 ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗೋಣ ಇದ್ರ ಒಳಗಡೆ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ.
ಹಾಂ, ಎಣ್ಣೆ ಬದಲು ತುಪ್ಪ ಬೇಕಾದ್ರೆ ಹಾಕ್ಬೋದಾ?
ಎಣ್ಣೆ ಬದಲು ತುಪ್ಪ ಹಾಕೋಬೋದು, ಬಟ್ ಈ ರೆಸಿಪಿಗೆ ನೀವು ಹಾಕೊಂಡ್ರೆ ಆ ಫ್ಲೇವರ್ ಚೆನ್ನಾಗಿ ಕೊಡಲ್ಲ.
ಹ್ಞೂ ಹಾಂ ಹಾಂ
ಹಾಗಾಗಿ ಕಂಪಲ್ಸರಿ ಎಣ್ಣೆನೇ ಹಾಕೋಬೇಕು. ಈ ಸಾಸಿವೆ ಚೆನ್ನಾಗಿ ಸಿಡಿಬೇಕಾಶ.
ಹ್ಞೂ
ನೋಡಿ, ಇಲ್ಲಿ ಸಾಸಿವೆ ಸಿಡಿತಾ ಇರಬೇಕಾದ್ರೆ ಇಲ್ಲಿ ನಾನು ಕಡಲೆಬೇಳೆನ ತಗೊಂಡಿದ್ದೀನಿ.
ಒಂದು ಕಾಲು ಕಪ್ ಆಗುವಷ್ಟು ಕಡಲೆಬೇಳೆ ಇದೆ.
ಹಾಂ, ಒಂದು ಇಡೀ ಆಗುತ್ತೆ ಅಷ್ಟೆ.
ಹಾಂ
ಸೊ ಅದ್ರ ಜೊತೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕೊಳ್ಳೋಣ. ಇಷ್ಟನ್ನು ಒಂದು ಸ್ವಲ್ಪ ಕೆಂಪದಾಗೆ ಆಗೋ ತನಕ ಹುರ್ಕೊಳ್ಳೋಣ ಆಶಾ, ಇಲ್ಲಾಂದರೆ ಬಾಯಿಯಲ್ಲಿ ಹಸಿ ಹಸಿ ಫ್ಲೇವರ್ ಕೊಡುತ್ತೆ.
ಹ್ಞೂ ಹಾಂ, ನೋಡಿ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮೂರು ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ಹೌದು, ಸೊ ಇದನ್ನು ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಇದು ಕಡಲೆಬೇಳೆ ಚೆನ್ನಾಗಿ ಕೆಂಪಾಗಿದೆ. ಇವಾಗ ನಾವು ಇದ್ರ ಒಳಗಡೆ 2 ಕಪ್ ಅಷ್ಟು ರವೆನ ಹಾಕೊಳ್ಳೋಣ, ಉಪ್ಪಿಟ್ಟಿನ ರವೆನೆ.
ಇದು ಉಪ್ಪಿಟ್ಟಿನ ರವೆನಲ್ಲ? ಹ್ಞೂ ಹ್ಞೂ
ಸೊ ಇವಾಗ ಈ ಉಪ್ಪಿಟ್ಟಿನ ರವೆನು ನೀವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ಕೋಬೇಕಾದ್ರೆ ರವೆನ ಹುರ್ಕೋತೀರಲ್ಲ ಕೆಂಪದಾಗಿ, ಆ ಥರ ಹುರ್ಕೋಬೇಕು ಇದನ್ನು.
ಹಾಂ ಹಾಂ ಹಾಂ
ಸೊ ಅವಾಗ ಏನಾಗುತ್ತೆ, ಮೃದುವಾಗಿ ಸಾಫ್ಟಾಗಿ ನಮ್ದು ಈ ರೆಸಿಪಿ ಬರುತ್ತೆ.
ಹ್ಞೂ ನೋಡಿ, ಎಷ್ಟು ಚೆನ್ನಾಗಿ ಕೆಂಪು ಹುರ್ಕೊಂಡಿದ್ದಾರೆ.
ಇದನ್ನು ಗಮ್ ಅಂತ ವಾಸನೆ ಬರ್ತಾ ಇದೆ ರವೆ ಹುರಿದಿರೋದು.
ಹೌದು. ಹ್ಞೂ
ಇವಾಗ ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಸೊ ನೋಡಿ, ಇದನ್ನು ಇವಾಗ ಇದು ಚೆನ್ನಾಗಿ ಹುರಿದಿದೆ.
ನೋಡಿ, ಇವಾಗ ತಣ್ಣಗಾಕಿ ಇಟ್ಕೊಳ್ಳೋಣ. ತಣ್ಣಗಾಗೋ ಅಷ್ಟರೊಳಗೆ ಇದ್ರ ಜೊತೆ ತಿನ್ನೋದಕ್ಕೆ ಒಂದು ಚಟ್ನಿನ ಮಾಡ್ಕೊಳ್ಳೋಣ. ಯಾವ್ದ್ರ Chutney ಪ್ರತಿಭಾ?
ಕಡಲೆ ಬೀಜದ Chutney ಮಾಡ್ಕೊಳ್ಳೋಣ.
ಹಾಂ, ನೋಡಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಚಟ್ನಿಗೆ ಇಲ್ಲಿ ಮಿಕ್ಸಿ ಜಾರ್ ತಗೊಂಡಿರೋದು, ಅದ್ರ ಒಳಗಡೆ ಹುರಿದಿರೋದು ಕಡಲೆ ಬೀಜನ ನಾನು ಹಾಕೋತಾ ಇದ್ದೀನಿ.
ಒಂದು ಬೌಲ್ ಅಷ್ಟಿದೆ ನೋಡಿ, ಒಂದು ಬೌಲಷ್ಟು ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀವಿ.
ಇವಾಗ ಇದಕ್ಕೆ ಶುಂಠಿ ಹಾಕೊಳ್ಳೋಣ, ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ,
ಹ್ಞೂ ನೋಡಿ, ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೋದು ನಾವು.
ಕರಿಬೇವು ಹಾಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು.
ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳಿ, ಸ್ವಲ್ಪ ಸಕ್ಕರೆನ ಹಾಕೊಳ್ಳೋಣ. ಇವಾಗ ಇದಕ್ಕೆ ನಾವು 1 ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ.
ಹ್ಞೂ ಹಾಂ
ತುಂಬ ಡಿಫ್ರೆಂಟ್ Chutney ಇದೆ, ಇನ್ಸ್ಟೆಂಟಾಗಿ ಆಗುತ್ತೆ ಮತ್ತು ತಿನ್ನೋಕೆ ಮಾತ್ರ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಹಾಂ,
ಸೊ ಇವಾಗ ಇದನ್ನು ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು Chutney ಥರ ರುಬ್ಕೊಂಡು ಬರೋಣ.
ಓಕೆ. ನೋಡಿ, ಚಟ್ನಿನ ಈ ಥರ ರುಬ್ಕೊಂಬಂದಿದ್ದೀವಿ. ನೀರು ಹಾಕಿ ತೆಳುವಾಗಿ ರುಬ್ಕೊಂಬಂದಿದ್ದೀವಿ ನೋಡಿ.
ನೋಡಿ, ರುಬ್ಕೊಂಡು ಬಂದಿರೋ ಚಟ್ನಿನ ಒಂದು ಬಾಣಲಿ ಒಳಗಡೆ ಹಾಕೋತಾ ಇದ್ದೀವಿ. ಇದೇ ಮಿಕ್ಸಿ ಜಾರಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ.
ನೋಡಿ, ಈ ಮಿಕ್ಸಿ ಜಾರಲ್ಲಿ ನಾನು 1 ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು ಮಾಡೋ ಅಂಥ ರವೆ ಇಡ್ಲಿಗೆ ಒಂದು ಸ್ವಲ್ಪ Chutney ತಿಳಿ ಇರಬೇಕು, ಗಟ್ಟಿ ಇರಬಾರ್ದು.
ಹಾಂ ಹಾಂ
ಹಾಗಾಗಿ ನಾನು ಇಲ್ಲಿ ತಿಳಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡೋಣ. ನೋಡಿ, Chutney ಇಷ್ಟು ತಿಳಿಯಾಗಿದೆ. ಇನ್ನೂ ಬೇಕಂದರೆ ನೀವು ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕೋಬೋದು,
ತುಂಬ ತೆಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗೆ.
ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಹಿಂಗು ಮತ್ತು ಕರಿಬೇವು ಹಾಕೊಂಡು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಬಿಸಿ ಒಗ್ಗರಣೆನ ನಾವು ಇದ್ರ ಒಳಗಡೆ ಹಾಕೋತಾ ಇರೋದು. ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, Chutney ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ಥರ ಇವಾಗ Chutney ರೆಡಿಯಾಗಿದೆ. ಅಲ್ಲಿ ರವೆನೂ ಕೋಲ್ಡ್ ಆಗಿದೆ, ಆಶಾ, ತಣ್ಣಗಾಗಿದೆ.
ಹ್ಞೂ
ಇವಾಗ ರವೆ ಇಡ್ಲಿಗೆ ಅದ್ರ ಒಳಗಡೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಿ ರವೆ ಇಡ್ಲಿನ ಮಾಡೋದು ಅಂತ ನೋಡೋಣ.
ಹಾಂ
ಸೊ ನೋಡಿ, ಇದು ರವೆ ಚೆನ್ನಾಗಿ ಕೋಲ್ಡ್ ಆಗಿದೆ ಇವಾಗ ರೂಮ್ ಟೆಂಪ್ರೇಚರ್ಗೆ. ಈ ಥರ ರವೆನ ಹುರ್ಕೊಂಡು ಕಂಪ್ಲೀಟಾಗಿ ಇವಾಗ ಕೋಲ್ಡ್ ಆದ ನಂತರ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನಮ್ಗೆ ಯಾವಾಗ ಬೇಕು ಅವಾಗ ನಾವು ಮುಂದಿನ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಮೊಸರೆಲ್ಲ ಹಾಕ್ಕೊಂಡು ಅವಾಗ ಮಿಕ್ಸ್ ಮಾಡಿ ದಿಢೀರ್ ಅಂತ ಮಾಡ್ಕೋಬೋದು.
ಹ್ಞೂ ಹ್ಞೂ ಹಾಂ
ಮತ್ತು ಇದು ರವೆ ಇಡ್ಲಿ ಪ್ರೀಮಿಕ್ಸ್ ಇದೆ. ಪ್ರೀಮಿಕ್ಸ್ ಇದೇ ಥರ ಮಾಡ್ತಾರೆ.
ಹ್ಞೂ
ಒಂದು ಸರ್ತಿ ನೀವು ಈ ಥರ ಪ್ರೀಮಿಕ್ಸನ್ನು ಮಾಡ್ಕೊಳ್ಳಿ, ಆಮೇಲೆ ಯಾವಾಗ ಬೇಕು ಅವಾಗ ಇಡ್ಲಿನ ಮಾಡ್ಕೊತೀನಿ. ಇದು ಆಲ್ಮೋಸ್ಟ್ ನಿಮಗೆ 1 ಮಂತ್ ತನಕನೂ ಏನೂ ಆಗಲ್ಲ.
ಹಾಂ, ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ 1 ಮಂತ್ ತನಕನೂ ಇರುತ್ತೆ.
ಹೌದು, ಇರುತ್ತೆ. ಸೊ ಇವಾಗ ನಾವು ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಈ ರೆಸಿಪಿಗೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟು ಮತ್ತು ಫ್ಲೇವರ್ ಕೊಡುತ್ತೆ.
ಹ್ಞೂ ಹ್ಞೂ ಇದಕ್ಕೆ ನಾವು ಕ್ಯಾರೆಟ್ ಕೂಡ ಹಾಕೋಬೋದಾ?
ಹೌದು, ತುರಿದಿರೋದು ಕ್ಯಾರೆಟ್ ಹಾಕೋಬೋದು, ಕ್ಯಾಶ್ಯೂ ನಟ್ ನೀವು ಹುರಿಬೇಕಾದ್ರೆ ಕಾಜುನ ಹಾಕೋಬೋದು.
ಹಾಂ ಹಾಂ
ಸೊ ನೋಡಿ, ಇಲ್ಲಿ ನಾನು ಹುಳಿ ಮೊಸರು 2 ಕಪ್ಪದಷ್ಟು ತಗೊಂಡಿರೋದು.
ಹಾಂ ಹಾಂ ಹಾಂ
2 ಕಪ್ ರವೆಗೆ 2 ಕಪ್ಪಷ್ಟು ಮೊಸರು ತಗೋಬೇಕು. ಹುಳಿ ಮೊಸರು ಇದ್ದರೆ ಇನ್ನೂ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಈ ಥರ ಕಲಿಸ್ಕೊಂಡಿದ್ದೀವಿ.
ಸೊ ನೋಡಿ, ಇವಾಗ 2 ಕಪ್ ಮೊಸರಲ್ಲಿ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ.
ಹ್ಞೂ ಹಾಂ
ಸೊ ಇದಕ್ಕೆ ಇದು ಗಟ್ಟಿ ಇದೆ, ಇದು ಬ್ಯಾಟರ್ ಗಟ್ಟಿ ಇದ್ದರೆ ಇಡ್ಲಿನೂ ಗಟ್ಟಿ ಬರುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಮೊಸರು ಬಾಣಲಿಗೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ. ಬಟ್ ಇಷ್ಟೇ ನೀರು ಸಾಕಾಗಲ್ಲ, ನಾವು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ.
ಹಾಂ
ಫಸ್ಟ್ ಇದನ್ನು ಬೀಟ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನಾವು ಇಡ್ಲಿ ಬ್ಯಾಟರ್ ಥರ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಕರೆಕ್ಟಾಗಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ಇದ್ರ ಒಳಗಡೆ ಆಶಾ ನಾವು ಇನ್ಸ್ಟಂಟ್ ಫರ್ಮೆಂಟೇಷನ್ಗೋಸ್ಕರ ಈನೋನ ಹಾಕೋತಾ ಇದ್ದೀವಿ.
ಹ್ಞೂ ಹಾಂ
ಸೊ ನೋಡಿ, ಇಲ್ಲಿ ಫ್ರೂಟ್ ಇನೋನ ಕಟ್ ಮಾಡಿಬಿಟ್ಟು ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಬಬಲ್ಸ್ ಥರ ಬಂದ್ಬಿಟ್ಟಿದೆ, ಹಿಟ್ಟು ಉಕ್ತಾ ಇದೆ. ಸೊ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇಮಿಡಿಯೇಟಾಗಿ ಈನೋ ಹಾಕಿದ ನಂತರ ಸುಮಾರು ಹೊತ್ತು ಹಿಟ್ಟನ್ನು ಹೀಗೆ ಬಿಡಬಾರ್ದು. ಸೊ ಹಾಗಾಗಿ ಈನೋ ಹಾಕಿದ ನಂತರ ಇಮಿಡಿಯೇಟಾಗಿ ನಾವು ಇದನ್ನು ಈ ಬ್ಯಾಟರನ್ನು ಇಡ್ಲಿ ಪ್ಲೇಟಕ್ಕೆ ಹಾಕೊಳ್ಳೋಣ.
ಹಾಂ ಹಾಂ ಬ್ಯಾಟರ್. ಹ್ಞೂ
ಇಲ್ಲಿ ನೋಡಿ, ಬ್ಯಾಟರು ರೆಡಿಯಾಗಿದೆ. ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಈ ನೀರನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ.
ಹ್ಞೂ
ಯಾಕಂದರೆ ಕೋಲ್ಡ್ ನೀರಲ್ಲಿ ಯಾವತ್ತೂ ಇಡ್ಲಿನ ಹಚ್ಚಬಾರ್ದು, ಇಲ್ಲಾಂದರೆ ಇಡ್ಲಿ ಗಟ್ಟಿ ಬರುತ್ತೆ.
ಹಾಂ
ಸೊ ಫಸ್ಟ್ ನೀರನ್ನು ಇನ್ನೊಂದು ಸ್ವಲ್ಪ ಬಿಸಿ ಆಗೋ ತನಕ ವೇಟ್ ಮಾಡೋಣ.
ನೋಡಿ, ಇವಾಗ ನೀರು ಚೆನ್ನಾಗಿ ಕಾಯ್ದಿದೆ.
ಇಲ್ಲಿ ಇಡ್ಲಿ ಪ್ಲೇಟಕ್ಕೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಂಡಿರೋದು. ಸೊ ಇವಾಗ ಇಮಿಡಿಯೇಟಾಗಿ ನಾವು ಮಾಡ್ಕೊಂಡಿರೋಂಥ ರವೆ ಇಡ್ಲಿ ಬ್ಯಾಟರನ್ನು ಹಾಕ್ಕೊಳ್ಳೋಣ.
ಹ್ಞೂ
ಸೊ ನೋಡಿ, ಈ ಥರ 2 ಕಪ್ ರವೆಯಿಂದ 21 ಇಡ್ಲಿ ಆಗಿದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದನ್ನು ಮುಚ್ಚಿಬಿಟ್ಟು ಆಶಾ, ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 12 ನಿಮಿಷ ಇದನ್ನು ಇಡ್ಲಿನ ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ ಹಾಂ ಹಾಂ
ನೋಡಿ, ಇವಾಗ 13 ನಿಮಿಷ ಆಗಿದೆ. ನಾನು ಸ್ಟೋನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ತೆಗೆದ್ಬಿಟ್ಟು ನೋಡೋಣ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಎಷ್ಟು ಚೆನ್ನಾಗಿ ಉಬ್ಬಿದೆ ಕೂಡ.
ಸೊ ನೋಡಿ, ಇವಾಗ ಇದನ್ನು ತೆಗೆದ್ಬಿಟ್ಟು ನೋಡೋಣ.
ನೋಡಿ, ಬಿಸಿನಲ್ಲೇ ತೆಗಿಬೋದು.
ನೋಡಿ, ಬಿಸಿನಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ. ಇನ್ನೊಂದು ತೆಗೆದ್ಬಿಟ್ಟು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು Chutney ಜೊತೆ ಸರ್ವ್ ಮಾಡೋಣ ಆಶಾ.
ಹಾಂ,
ಸೊ ನೋಡಿ, ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಚಟ್ನಿನ ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ನೋಡಿ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ.
ಇಡ್ಲಿ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಇದನ್ನು ನಾವು ಈ ಥರ ಬಿಸಿ ಬಿಸಿಯಾಗಿ ರವೆ ಇಡ್ಲಿನ ಎಂಜಾಯ್ ಮಾಡೋಣ.
ಹೌದು
ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ನೋಡಿ, ಇಲ್ಲಿ ಬೆಳ್ಳುಳ್ಳಿನ ನಾವು 2 ಗಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು ಬಂದಿರೋದು ಆಶಾ.
ಹೌದು.
ಇದ್ರ ಜೊತೆನೇ ಇಲ್ಲಿ ನಾನು ಕೆಂಪು ಖಾರದ ಪುಡಿ, ಸ್ವಲ್ಪ ಖಾರ ನೋಡಿ ತಗೊಳ್ಳಿ, ಸ್ವಲ್ಪ ಎಳ್ಳು, ಅರ್ಶಿಣದ ಪುಡಿ, ಹಿಂಗು ಮತ್ತು ಜೀರಿಗೆ ಇಷ್ಟೆಲ್ಲನೂ ತೊಗೊಂಡಿರೋದು.
ಹ್ಞೂ ಹ್ಞೂ ಓಕೆ.
ಇದನ್ನು ಬಿಟ್ಟು ನೀವು ಅಕಸ್ಮಾತ್ ಇದ್ರ ಮಧ್ಯದಲ್ಲಿ ಯಾವುದಾದ್ರೆ ಒಂದು ಇಂಗ್ರೀಡಿಯೆಂಟ್ಸ್ ತಿನ್ನಲ್ಲ ಅಂದರೆ ಟೋಟಲಿ ಸ್ಕಿಪ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ನಾವು ಇದನ್ನು ಏನು ಮಾಡೋಣ ಅಂದರೆ ಒಂದು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರೊಳಗಡೆ ನಾವು ಸುಲ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಇದ್ರ ಜೊತೆ ನಮ್ಮದೆಲ್ಲ ಸ್ಪೈಸಸ್ಸು ಕೂಡ ಇದ್ರ ಒಳಗಡೆನೆ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಆಶಾ, ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು.
ಹ್ಞೂ ಪೇಸ್ಟ್ ಥರ ಮಾಡ್ಕೊಬೇಕಾ?
ಹೌದು, ಇಲ್ಲ, ಪೇಸ್ಟ್ ಥರನೇ ಇರಬೇಕು.
ತರಿ ತರಿ ಮಾಡ್ಕೋಬಾರ್ದು. ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ನೀರು ಹಾಕಿಬಿಟ್ಟು ನಾವು ಈ ಥರ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಇವಾಗ ಸದ್ಯಕ್ಕೆ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇಲ್ಲಿ ಒಂದು ಬೇಸನನ್ನು ತಗೊಂಡಿರೋದು, ಅದ್ರ ಮೇಲ್ಗಡೆ ಒಂದು ಜಡಿನ ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ಇದ್ರ ಒಳಗಡೆ ಇವಾಗ ನಾವು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ.
ಕಡಲೆ ಹಿಟ್ಟು ಎಷ್ಟು ತಗೊಂಡಿದೆ ಪ್ರತಿಭಾ?
2 ಕಪ್ಪು.
ಓಕೆ.
2 ಕಪ್ ಕಡಲೆ ಹಿಟ್ಟಕ್ಕೆ ನಾವಿಲ್ಲಿ 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕು.
ಹ್ಞೂ
ಯಾಕಂದರೆ ಇದು 30 ದಿನಗಟ್ಟಲೆ ಗರಿ ಗರಿಯಾಗಿರ್ಬೇಕಂದ್ರೆ ಅಕ್ಕಿ ಹಿಟ್ಟು ಬೇಕು.
ಅಕ್ಕಿ ಹಿಟ್ಟು ಬೇಕು.
ಬರೀ ಕಡಲೆ ಹಿಟ್ಟಲ್ಲಿನೂ ಮಾಡ್ಕೋಬೋದು, ಬಟ್ ಅದೊಂದು 15 ದಿವಸ ಆದ ನಂತರ ಸ್ವಲ್ಪ ಸಾಫ್ಟ್ ಆಗುತ್ತೆ.
ಓಕೆ.
ಇವಾಗ ರುಚಿಗೆ ಉಪ್ಪು ಹಾಕೊಂಡ್ಬಿಟ್ಟು ಇದನ್ನು ನಾವು ಜಡಿ ಮಾಡ್ಕೋಬೇಕು. ನೀಟಾಗಿ ಜಡಿ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಜಡಿ ಮಾಡಿಕೊಂಡು ಒಳಗಡೆ ಏನಾದರೆ ಗಂಟಿದ್ರೆ ಒಂದು ಸ್ವಲ್ಪ ಕೈ ಆದರೆ ಆಡಿಸಿ, ಇಲ್ಲಾಂದರೆ ಸ್ಪೂನ್ ಆಡಿಸಿ. ಸೊ ನೋಡಿ, ಸೊ ನೋಡಿ, ಈ ಥರ ಜರಡಿ ಮಾಡ್ಕೊಂಡು ಬಂದ ನಂತರ ಇವಾಗ ಮತ್ತೊಂದು ಜರಡಿನ ತಗೊಳ್ಳೋಣ. ಇಲ್ಲಾಂದರೆ ನೀವು ಅದೇ ಜರಡಿ ಒಳಗಡೆ ನಾವು ಮಾಡ್ಕೊಂಡು ಬಂದಿದ್ವಲ್ಲ ಆಶಾ ಬೆಳ್ಳುಳ್ಳಿ ಮಸಾಲೆನ, ಅದನ್ನು ಹಾಕ್ಕೋಬೇಕು.
ಹಾಂ ಹಾಂ ಇದನ್ನು ಯಾಕೆ ಜರಡಿ ಮಾಡ್ಕೋಬೇಕು ಪ್ರತಿಭಾ?
ಯಾಕಂದರೆ ಇದು ಇವಾಗ ನಾವು ಶೇವ್ ಮಾಡುವಂಥ ಮನೆಯಲ್ಲಿ ಹಾಕೋತೀವಲ್ಲ, ಸೊ ಅದ್ರ ತೂತ ಸ್ವಲ್ಪ ಸಣ್ಣ ಇರುತ್ತೆ.
ಹಾಂ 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 ಓಕೆ.
ಸೊ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ನಿಮಗೆ ಶೇವ್ ಚೆನ್ನಾಗಿ ಬರಲ್ಲ.
ಹ್ಞೂ ಹ್ಞೂ
ಇವತ್ತು ನಾವು ಮಸಾಲೆ ಶೇವನ್ನು ಮಾಡ್ತಾಯಿದ್ದೀವಿ. ಲಸುನಿ ಶೇವ್ ಅಂತಾರೆ ಇದಕ್ಕೆ, ಬೆಳ್ಳುಳ್ಳಿ ಶೇವನ್ನು.
ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಿ ನಾವು ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಆಶಾ ಹಿಟ್ಟಲ್ಲಿ ಹೊಂದ್ಕೊಂಡು ಬಿಡುತ್ತೆ ಈ ಥರ ಮಾಡೋದ್ರಿಂದ.
ಹ್ಞೂ ಹ್ಞೂ
ಸೊ ನೋಡಿ, ಇದೆಲ್ಲ ಉಳಿದಿರುತ್ತಲ್ಲ ಬೆಳ್ಳುಳ್ಳಿದ ಮೇಲ್ಗಡೆ ಸಿಪ್ಪೆ ಅದು ಇದು ಅಂತ.
ಹಾಂ, ಅದೆಲ್ಲ ಹಂಗೆ ಉಳಿಯುತ್ತೆ.
ಹೌದು. ಸೊ ಇವಾಗ ನಾವು ಏನು ಮಾಡೋಣ ಅಂದರೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ತಕ್ಕೊಳ್ಳೋಣ. ಹೋಟೆಲಲ್ಲಿ ಇದೇ ಥರ ಮಾಡೋದು, ಬೇಕ್ರಿಯಲ್ಲಿ, ಹೋಟೆಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಬ್ಬಗಳಿಗೆ ನೀವು ಹೊರಗಡೆಯಿಂದ ನಮ್ಕಿನ್ ತರ್ತೀರಲ್ಲ, ಈ ಥರ ಮಿಕ್ಸರ್ ಎಲ್ಲ, ಅವ್ರು ಇದೇ ಥರ ಮಾಡೋದು.
ಹೌದು. ಹ್ಞೂ ಹ್ಞೂ
ಸೊ ಇದು ಏನು ಉಳಿದಿದೆಯಲ್ಲ, ಇದು ಬೇಕಂದರೆ ನೀವು ಪಲ್ಯಕ್ಕೂ ಹಾಕೋಬೋದು, ಇಲ್ಲಾಂದರೆ ನೀವು ಪರಾಟ ಎಲ್ಲ ಮಾಡ್ತೀರಲ್ಲ ಅದಕ್ಕೂ ಹಾಕೋಬೋದು.
ಹಾಂ, ಅದಕ್ಕೂ ಹಾಕೋಬೋದು.
ಇದು ಬರೀ ಆ ಸಾಚ ಒಳಗಡೆ ಸಿಗಬಾರ್ದು ಅಂತ, ಆ ಬಾಯಿಯಲ್ಲಿ ಸಿಗಬಾರ್ದು ಅಂತ ನಾವು ಇದನ್ನು ಜಡಿ ಮಾಡ್ಕೊಂಡಿರೋದು.
ಓಕೆ.
ಸೊ ನೋಡಿ, ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ನಾರ್ಮಲಾಗಿ ಶೇವ್ಗೆಲ್ಲ ಯಾವ ಥರ ಮಿಕ್ಸ್ ಮಾಡ್ಕೋತೀರಾ ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಹ್ಞೂ
ಸ್ಟಾರ್ಟಿಂಗಲ್ಲಿನೇ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇವಾಗ ನಾವು ಮಸಾಲೆಯಲ್ಲಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಬೇಕು ಅಂದರೆ ರಿಕ್ವೈರ್ಡ್ ಇದ್ದರೆ ಮಾತ್ರ ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ನಾವು ಕಲಸ್ಕೊಳ್ಳೋಣ. ಸೊ ನೋಡಿ, ಅದೇ ಬೆಳ್ಳುಳ್ಳಿ ನೀರಲ್ಲಿ ನಾವು ಈ ಥರ ಕಲಸ್ಕೊಂಡು ಬಂದಿರೋದು. ಅಕಸ್ಮಾತ್ ತುಂಬ ಲೂಸ್ ಆಗಿದೆ ಅಂದರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ನೀವು ಹಾಕ್ಕೋಬೋದು. ನೀರನ್ನು ಮಾತ್ರ ನೋಡಿ ನೋಡಿ ಹಾಕ್ಕೊಳ್ಳಿ. ಇದ್ರ ಕನ್ಸಿಸ್ಟೆನ್ಸಿ ನಮಗೆ ಇದೇ ಥರ ಇರಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ಇವಾಗ ಸದ್ಯಕ್ಕೆ ಇದೊಂದು 2 ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇವಾಗ ನಾವು ಶೇವ್ ಮಾಡುವಂಥ ಮಷೀನನ್ನು ತಗೊಂಡಿರೋದು, ಮಿಕ್ಸರ್ ಮಾಡಿಕೊಳ್ಳುವಂಥ ಮನೇನ. ಸೊ ಇದಕ್ಕೆ ಇವಾಗ ನಾನು ಇಲ್ಲಿ ಸಣ್ಣ ಶೇವ್ ಮಾಡ್ತೀವಲ್ಲ ಆ ಸೈಜದ್ದು ಇಲ್ಲಿ ಮಣೆನ ತಗೊಂಡಿರೋದು ಆಶಾ. ಇದನ್ನು ಇದ್ರೊಳಗಡೆ ಈ ಥರ ಫಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ಇದ್ರ ಜೊತೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ಇದಕ್ಕೂ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ನೀಟಾಗಿ ಎಣ್ಣೆನ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ಇದನ್ನು ಇವಾಗ ನಾವು ಈ ಥರ ಫಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಮನೇಲಿ ಯಾವ ಥರ ಇದೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಇವಾಗ ಫಿಕ್ಸ್ ಆಗಿದೆ ಈ ಥರ. ಇವಾಗ ಇದಕ್ಕೂ ಒಂದು ಸ್ವಲ್ಪ ಇಲ್ಲಿ ಎಣ್ಣೆನ ಹಚ್ಕೊಳ್ಳೋಣ ಪಕ್ಕಕ್ಕೆ ಇಟ್ಕೊಂಡು.
ನಾವು ಈ ಥರ ಮಾಡೋದ್ರಿಂದ ಸ್ವಲ್ಪನೂ ಅಂಟಲ್ಲ.
ಹೌದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಇನ್ನು ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ,
ಒಂದು ಸ್ಪೂನ್ ಸಹಾಯದಿಂದ ಹಾಕ್ಕೊಬೇಕು.
ಹೌದು. ಸೊ ಈ ಥರ ಹಾಕ್ಕೊಳ್ಳಿ.
ನಮಗೆ ಈ ಥರ ಲೂಸ್ ಮಾಡಿಕೊಂಡು ಮಾಡ್ಕೊಳಕ್ಕೆ ಬರಲ್ಲ ಅಂದರೆ ನೀವು ಚಪಾತಿ ಹದದ ಥರನೂ ಕಲಿಸ್ಕೊಂಡು ಇದು ಮಾಡ್ಕೋಬೋದು.
ಮಾಡ್ಕೋಬೋದು.
ತುಂಬ ಬೇಗ ಆಗುತ್ತೆ ಈ ರೆಸಿಪಿ, ತುಂಬ ಟೈಮ್ ಏನು ತಗೊಳ್ಳಲ್ಲ. ಸ್ವಲ್ಪ ಸ್ಪೂನಿಂದ ಈ ಥರ ಪ್ರೆಸ್ ಮಾಡಿ ಒಳಗಡೆ ಹೋಗ್ಬಿಡುತ್ತೆ ನೀಟಾಗಿ ಬಂದಾಗ. ಇವಾಗ ನಾವು ಇದನ್ನು ಈ ಥರ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ನೀಟಾಗಿ ಈ ಥರ ಕ್ಲೋಸ್ ಮಾಡ್ಕೊಂಡಿರೋದು. ಇವಾಗ ನಮ್ಮ ಬ್ಯಾಟರು ಪರ್ಫೆಕ್ಟ್ ಆಗಿದೆಯೋ ಇಲ್ಲೋ ಅಂತ ಇಲ್ಲಿ ಗೊತ್ತಾಗುತ್ತೆ. ಬ್ಯಾಟರ್ ಕರೆಕ್ಟಾಗಿ ಆಗಿದ್ರೆ ಆಶಾ, ಈ ಥರ ಹಿಟ್ಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು,
ಸೊ ನಮ್ಮದು ಕನ್ಸಿಸ್ಟೆನ್ಸಿ ಮತ್ತು ಇದು ಪರ್ಫೆಕ್ಟಾಗಿದೆ ಅಂತ. ಇವಾಗ ನೆಕ್ಸ್ಟ್ ಇದು ಬಿಸಿ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೀನಿ, ಅದ್ರ ಒಳಗಡೆ ಬಿಡೋಣ ಬನ್ನಿ. ನೋಡಿ, ಇಲ್ಲಿ ಎಣ್ಣೆನ ಹೈ ಫ್ಲೇಮಲ್ಲಿ ಕಾಯೋಕೆ ಇಟ್ಕೊಂಡಿರೋದು. ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಇದನ್ನು ಶೇವನ್ನು ಬಿಡೋಣ. ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ,
ಬೇಗ ಆಗುತ್ತೆ ಇದು.
ತುಂಬ ಬೇಗ ಆಗುತ್ತೆ. ಮತ್ತು ಹಿಟ್ಟು ಅಳಸಿರೋದ್ರಿಂದ ಆಶಾ, ನಮಗೆ ಒತ್ತೋಕ್ಕೂ ತುಂಬ ಫ್ರೆಶ್ ಬೇಕಾಗಲ್ಲ.
ಪ್ರೆಷರ್ ಹಾಕೋದು ಬೇಕಾಗಲ್ಲ. ಹೌದು,
ಸೊ ಇದನ್ನು 1 ಸೆಕೆಂಡು ಹಿಂಗೆ ಬಿಟ್ಬಿಡಿ, ಇಮಿಡಿಯೇಟಾಗಿ ಟಚ್ ಮಾಡೋಕ್ಕೆ ಬೇಡ. ಸ್ವಲ್ಪ ಇದು ಎಣ್ಣೆಯಲ್ಲಿ ಹೊಂದ್ಕೊಂಡ ನಂತರ ನಾವು ಇದನ್ನು ಟರ್ನ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನಮ್ಮ ಮಿಕ್ಸರು. ನೀವು ಮಾರ್ನಿಂಗಲ್ಲಿ ಪಟ್ ಅಂತ ಕಡಲೆ ಹಿಟ್ಟಲ್ಲಿ ಬರೀ ಉಪ್ಪು ಹಾಕಿನೂ ಈ ರೆಸಿಪಿನ ಮಾಡ್ಕೋಬೋದು.
ಮಾಡ್ಕೋಬೋದು. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಕೂಡ ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ಇದನ್ನು ಮಾಡ್ಕೋಬೋದು.
ಹೌದು,
ಬಟ್ ಮಸಾಲ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಹಾಗೇನೂ ತಿನ್ಕೋಬೋದು.
ಹೌದು,
ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ ಅದ್ರ ಮೇಲ್ಗಡೆ ಉದುರಿಸ್ಕೊಂಡು ತಿನ್ಬೋದು.
ಹಾಂ ಹೌದು. ಮಾಮೂಲು ಪ್ಲೈನ್ ಬಸ್ ಸಾಂಬಾರೆಲ್ಲ ಮಾಡ್ತೀವಲ್ಲ ಪ್ರತಿಭಾ, ಅದಕ್ಕೆ ಕೂಡ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಓ ಸೊ ನೋಡಿ, ಇದು ಇನ್ನೊಂದು ಸರ್ತಿ ತಿರುಗಿಸಿ 1 ನಿಮಿಷ ಬಿಟ್ಟು, ಇದೇನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ, 1 ನಿಮಿಷದಲ್ಲಿ ನಮ್ಮದು sev ರೆಡಿ ಆಗುತ್ತೆ.
ಹಾಂ,
ಸೊ ಇವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡಿಕೊಂಡು ನಾವು ಇದನ್ನು ತಕ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲರ್ ಅಂತೂ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಸೊ ಇವಾಗ ಆಲ್ರೆಡಿ ಎಣ್ಣೆ ಕೈದಿದೆಯಲ್ಲ, ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಫಸ್ಟ್ ನಾವು ಸೇವನ್ನು ಹಾಕೊಳ್ಳೋಣ.
ಎಣ್ಣೆ ಕೂಡ ಎಳೆಯಲ್ಲ, ಅಷ್ಟು ಚೆನ್ನಾಗಿದೆ.
ಹೌದು, ಇವಾಗ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ಇದನ್ನು ಸಹ ಅದೇ ಥರ ನಾವು ಬೇಯಿಸ್ಕೋಬೇಕು. ಸೊ ನೋಡಿ, ಇದನ್ನು ಸಹ ನಾವು ಇದೇ ಥರ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಇದನ್ನು ಸಹ ನಾವು ಫ್ರೈ ಮಾಡ್ಕೊಳ್ಳೋಣ.
ಈ ವೈಟ್,
ಯಾರಾದರೆ ತಿಂದಿದ್ರೆ ಅವ್ರಿಗೆ ಏನೂ ಕಾಣೋದೇ ಇಲ್ಲ. ಬೆಳ್ಳುಳ್ಳಿ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಅಜ್ವೈನು ಜೀರಿಗೆ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಖಾರ ಹೆಂಗೆ ಹಾಕಿದ್ದೀರಂತ ಗೊತ್ತಾಗಲ್ಲ.
ಹೌದು,
ಸೊ ಒಂದು ಸರ್ತಿ ನೀವು ಮಾಡಿಕೊಡಿ ಅವರಿಗೆ, ಯಾರಾದರೆ ಬಂದರೆ ತುಂಬ ಇಷ್ಟಪಟ್ಟು ತಿಂತಾರೆ.
ಈ ವೈಟ್ ಪುರಿ ತಿಂತೀವಲ್ಲ ಪ್ರತಿಭಾ, ಅದರಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ ಹಾಂ ಹೌದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಎಲ್ಲದನ್ನು ನಾವು ಇದೇ ಥರ ಕರ್ಕೊಂಡು ಬರೋಣ.
ನೋಡಿ, ನಮ್ಮದು ಮಸಾಲೆ sev ರೆಡಿಯಾಗಿದೆ. ಯಾರು ಹೇಳೋದೇ ಇಲ್ಲ ಇದು ನಾವು ಬೆಳ್ಳುಳ್ಳಿಯಿಂದ ಮಾಡಿದ್ದೀವಿ ಅಂತ. ಮಸಾಲೆ ಯಾವ ಥರ ರುಬ್ಬಬೇಕು ಅಂತಲೂ ನೋಡಿದ್ದೀವಿ, ಯಾವ ಥರ ಜಡಿ ಮಾಡಬೇಕಂತಲೂ ನೋಡಿದ್ದೀವಿ. ಸಣ್ಣ ಸಣ್ಣ ಸ್ಟೆಪ್ಸಿಂದನೂ ನಮ್ಮದು ಈ ರೆಸಿಪಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಸೊ ಯಾವುದೇ ಸ್ಟೆಪ್ಪನ್ನು ನೀವು ಸ್ಕಿಪ್ ಮಾಡಬೇಡಿ. ಎಂಡ್ ತನಕ ವಿಡಿಯೋ ನೋಡಿದರೆ ನಿಮಗೆ ಈಗ ಗೊತ್ತಾಗುತ್ತೆ ಇದೇ ಥರ ಟೆಕ್ಸ್ಚರು ಮತ್ತು ಕಲರ್ ಬಂದಿದೆ ಅಂತ. ಸೊ ಇದು ಬೆಳ್ಳುಳ್ಳಿ ಸೇವನ್ನು ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಚೆನ್ನಾಗಿ ಬಂದಿದೆ. ನಾನು ನಿಮ್ಗೆ ಒಂದು ಮುರಿದ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ, ನಿಮಗೆ ಕಲರ್ ಇನ್ನೂ ಜಾಸ್ತಿ ಬೇಕಂದರೆ ಅರ್ಶಿನದ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ, ಬಟ್ ಕಡಿಮೆ ಇದ್ದಷ್ಟೇ ಒಳ್ಳೆಯದು, ಯಾಕಂದರೆ ಒಗರು ಅಂಶ ಬರಲ್ಲ ನಮಗೆ. ಸೊ ತುಂಬ ಕರೆಕ್ಟಾಗಿ ಬರುತ್ತೆ.
ಹಾಂ ಹಾಂ
ಖಾರನ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಹಾಕೋಬೋದು. ಸೊ ಪ್ರತಿಯೊಂದು ಮಸಾಲೆನೂ ಇಲ್ಲಿ ಮೇಲ್ಗಡೆ ಕಾಣಿಸಲ್ಲ, ಬಟ್ ಎಲ್ಲ ಇದು ಹಿಟ್ಟು ಒಳಗಡೆ ಮಿಕ್ಸ್ ಆಗಿರುತ್ತೆ.
ಟೇಸ್ಟ್ ಮಾಡ್ದನ ಗೊತ್ತಾಗುತ್ತೆ.
ಹೌದು. ಸೊ ಇದು ನೋಡಿ ಎಷ್ಟು ಕ್ರಿಸ್ಪಿ ಮತ್ತು ಚೆನ್ನಾಗಾಗಿದೆ ಅಂತ ನೋಡಿ. ಪ್ರತಿಯೊಂದು ಅಗಳೂ ನಮ್ಮದು ಇದು ಆಗಿದೆ.
ಬಿಡಿ ಬಿಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಬರೀ ಮುಟ್ಟಿದ್ರೇ ಇದು ಪುಡಿ ಆಗುತ್ತೆ, ಅಷ್ಟು ಚೆನ್ನಾಗಾಗಿದೆ.
ನೀವು ಮಸಾಲೆ ಪುರಿ ಮಾಡಿದಾಗ ಕೂಡ ಹಾಕೊಂಡು ತಿನ್ಬೋದು.
ಹೌದು, ಒಳ್ಳೆ ಎಣ್ಣೆಯಲ್ಲಿ ಮತ್ತು ಸ್ವಲ್ಪನೂ ಎಣ್ಣೆ ಹಾಕ್ಕೊಂಡಿಲ್ಲ ನೋಡಿ, ಸ್ವಲ್ಪನೂ ಎಣ್ಣೆ ಇಲ್ಲ, ಕಾಣೋದೇ ಇಲ್ಲ ಎಣ್ಣೆನ. ಸೊ ಇಷ್ಟು ಚೆನ್ನಾಗಿ ನಮ್ಮದು ಈ ರೆಸಿಪಿ ಆಗಿದೆ. ನೋಡಿ ಆಶಾ, ನೋಡಿ ಹೆಂಗಾಗಿದೆ ಅಂತ.
ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ಮಸಾಲೆ ಎಲ್ಲ ಸಿಗ್ತಾಯಿದೆ, ಟೇಸ್ಟ್ ತುಂಬ ಚೆನ್ನಾಗಿದೆ.
ಸೌಂಡ್ ಬರ್ತಾ ಇರ್ಬೇಕು ನಿಮಗೆ. ಆ ಬೆಳ್ಳುಳ್ಳಿ ಫ್ಲೇವರು, ಆ ಜೀರಿಗೆ ತುಂಬ ಸಖತ್ತಾಗಿ ತುಂಬ ಡಿಫ್ರೆಂಟಾಗಿದೆ.
ಹೌದು,
ಒಂದು ಸರ್ತಿ ನೀವು ಈ ಥರ ಮಾಡಿಟ್ರೆ ಮಕ್ಕಳು ಪ್ರತಿಯೊಂದರಲ್ಲಿನೂ ಇದನ್ನು ಸೈಡ್ ಡಿಶ್ ಅಂತಲೂ ತಿಂತಾರೆ. ಅಷ್ಟು ಚೆನ್ನಾಗಿ ರೆಸಿಪಿ ಇದೆ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ wishful aduge Manege.
Thank you.
Thank you.